ಅದು ಭದ್ರಾ ನಾಲೆಗೆ ಅಡ್ಡಲಾಗಿ ನಿರ್ಮಿಸಿರುವ ಸೇತುವೆ. ಆ ಸೇತುವೆ ನಿರ್ಮಾಣ ಮಾಡಿ ದಶಕಗಳೇ ಕಳೆದಿದ್ದು, ಸೇತುವೆ ಕುಸಿದು ಬೀಳುವ ಹಂತಕ್ಕೆ ಬಂದು ತಲುಪಿದ್ದು, ಪ್ರತಿನಿತ್ಯ ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಿದ್ದರೆ ಯಾವುದು ಆ ಸೇತುವೆ ಅಂತೀರಾ? ಈ ಸ್ಟೋರಿ ನೋಡಿ. ಕುಸಿದು ಬಿದ್ದ ಸೇತುವೆಯಲ್ಲಿ ಸಿಲುಕಿಕೊಂಡ ಟ್ರ್ಯಾಕ್ಟರ್. ಈ ಸೇತುವೆ ಮೇಲೆ ಪ್ರತಿನಿತ್ಯ ಜೀವ ಕೈಯಲ್ಲಿ ಹಿಡಿದು ಓಡಾಡ್ತಾರೆ ರೈತರು. ಸೇತುವೆ ದುರಸ್ತಿ ಮಾಡಿಸುವಂತೆ ರೈತರ ಆಗ್ರಹ. ಕುಸಿದು ಬಿದ್ದ ಸೇತುವೆಯಲ್ಲಿ ಸಿಲುಕಿಕೊಂಡಿರುವ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ ತೆಗೆಯಲು ಹರಸಾಹಸ ಪಡುತ್ತಿರುವ ಗ್ರಾಮಸ್ಥರು. ಕುಸಿದು ಬೀಳುವಂತಿರುವ ಸೇತುವೆ ದುರಸ್ತಿ ಮಾಡುವಂತೆ ಆಗ್ರಹಿಸುತ್ತಿರುವ ರೈತರು. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ದ್ಯಾಮೇನಹಳ್ಳಿ ಗ್ರಾಮದಲ್ಲಿ. ಹೌದು, ದ್ಯಾಮೇನಹಳ್ಳಿ ಹಾಗೂ ಕಬ್ಬೂರು ಗ್ರಾಮದ ಮಧ್ಯಭಾಗದಲ್ಲಿ ಭದ್ರಾ ಬಲದಂಡೆ ನಾಲೆ ಹಾದು ಹೋಗಿದ್ದು, ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಸೇತುವೆ ನಿರ್ಮಾಣ ಮಾಡಲಾಗಿದ್ದು, ಈ ಸೇತುವೆ ಮೂಲಕವೇ ರೈತರು ತಮ್ಮ ಜಮೀನುಗಳಿಗೆ ಓಡಾಡುತ್ತಾರೆ. ಆದರೆ ಇದೀಗ ಸೇತುವೆ ಕುಸಿದು ಬೀಳುವ ಹಂತಕ್ಕೆ ಬಂದು ತಲುಪಿದ್ದು, ರೈತರು ಜಮೀನುಗಳಿಗೆ ತೆರಳುವುದು ಕಷ್ಟವಾಗಿದೆ. ರೈತರು ಜಮೀನುಗಳಿಗೆ ಹೋಗಲು ಇರುವುದು ಇದೊಂದೇ ದಾರಿ ಇದ್ದು, ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕುಸಿದು ಬಿದ್ದ ಸೇತುವೆ ದುರಸ್ತಿ ಮಾಡಿಸುವಂತೆ ರೈತರು ಆಗ್ರಹಿಸಿದ್ದಾರೆ.
ದ್ಯಾಮಳ್ಳಿ ಗ್ರಾಮಸ್ಥರು ನಿನ್ನೆ ನಾವು ದ್ಯಾಮಳ್ಳಿಯಿಂದ ಕಬ್ಬೂರು ರೋಡಿದು ಆ ದಾರಿ ಒಳಗೆ ನೂರಾರು ಎಕರೆ ಜಮೀನುಗಳಿದ್ದಾವೆ, ತೋಟಗಳು. ಮಣ್ಣು ತೋಟಕ್ಕೆ ಏರ್ಕೊಂಡು ಹೋಗ್ತಾ ಇದ್ವಿ. ಆವಾಗ ಟ್ರ್ಯಾಕ್ಟ್ರು ಲೋಡ್ ಗಾಡಿ ಬರುವಾಗ ಕುಸಿದು ಭಾಳ ಅನಾಹುತ ಆಗಿಬಿಟ್ಟಿದೆ ಟ್ರ್ಯಾಕ್ಟ್ರಿಗೆ. ಮತ್ತು ಆ ಕಾರಣಕ್ಕೆ ನಮಗೆ ಆದಷ್ಟು ಬೇಗ ಚಾನಲ್ ಡಿಪಾರ್ಟ್ಮೆಂಟಿಂದನ ಈ ಸೇತುವೆನ ದುರಸ್ತಿ ಮಾಡಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ನೆಕ್ಸ್ಟು ರಾಮನಹಳ್ಳಿ ಕಬ್ಬೂರು ಮೇಲೆ ಬರಬೇಕು, ಇಲ್ಲ ಬಾಡ ವಿಟ್ಲಾಪುರ ಮೇಲೆ ಬರಬೇಕಾಗ್ತೈತಿ.
ಹಾಂ.
ಆ ಕಾರಣಕ್ಕೆ ಈಗ ಆದಷ್ಟು ಬೇಗ ಶೀಘ್ರದ ಒಂದು ವಾರ ನೀರು ಬರೋದ್ರೊಳಗೆ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಇಲ್ಲ ಓಡಾಡೋಕೆ ಆಗೋದೇ ಇಲ್ಲ, ತೋಟಗಳೆಲ್ಲ ಒಣಗಿ ಹೋಗ್ತಾರೆ ನಮ್ಮವು.
ಸೇತುವೆ ಏನಾಗಿದೆ ಯಾವುದು?
ಸೇತುವೆ ಕುಸಿದು ಬಿದ್ದುಬಿಟ್ಟಿದೆ, ಸುಮಾರು ಐದು ಅಡಿ ಆಗಲು ಸುತ್ತಳತೆ. ಈ ಟ್ರ್ಯಾಕ್ಟ್ರ್ ಕೂಡ ಕ ಜಖಮ್ ಆಗಿಬಿಟ್ಟಿದೆ.
ಹ್ಞೂ.
ಸದ್ಯ ನೀರಿದ್ದಿಲ್ಲ ಚಾನಲಲ್ಲಿ, ಹಾಗಾಗಿ ಯಾವುದೇ ಥರದ ಅನಾಹುತ ಆಗಿಲ್ಲ. ಆಮೇಲೆ ಜೆ ಸಿ ಬಿ ತಂದು ಜೆ ಸಿ ಬಿ ಮುಖಾಂತರನ ಅದನ್ನು ಮೇಲೆ ಕೆತ್ತಿ ಕಳಿಸಿದ್ದೀವಿ.
ಭದ್ರಾ ಬಲದಂಡೆ ನಾಲೆಗೆ ಅಡ್ಡಲಾಗಿ ನಿರ್ಮಾಣ ಮಾಡಿರುವ ಸೇತುವೆ ಮೂಲಕ ದ್ಯಾಮೇನಹಳ್ಳಿ, ಕಬ್ಬೂರು, ವೆಟ್ಟಲಾಪುರ, ಮಾಯಕೊಂಡ ಸಂಪರ್ಕಿಸುವ ಸೇತುವೆ ಇದಾಗಿದೆ. ಕಳೆದ ಎರಡು ದಿನಗಳ ಹಿಂದೆ ಇದೇ ಸೇತುವೆ ಮೇಲೆ ಮಣ್ಣು ತೆಗೆದುಕೊಂಡು ಹೋಗುತ್ತಿದ್ದ ಟ್ರ್ಯಾಕ್ಟರ್ ಸಿಲುಕಿಕೊಂಡಿತ್ತು. ಸೇತುವೆ ಐದು ಅಡಿಯಷ್ಟು ಕುಸಿದು ಬಿದ್ದಿದ್ದು, ವಾಹನ ಸವಾರರು ಜೀವಭಯದಲ್ಲಿ ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಈಗಾಗಲೇ ಸೇತುವೆ ದುರಸ್ತಿ ಮಾಡಿಸುವಂತೆ ಕಾಡಾಗೆ ಮನವಿ ಕೂಡ ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ ಕೂಡಲೇ ಸೇತುವೆ ದುರಸ್ತಿ ಮಾಡಿಸುವಂತೆ ಆಗ್ರಹಿಸಿದ್ದಾರೆ.
ನಿನ್ನೆ ಲೋಡ್ ತಗೊಂಬರ್ತಾ ಇರ್ಬೇಕಾದ್ರೆ ಟ್ರ್ಯಾಕ್ಟ್ರಿ ಕುಸ್ಬಿಡ್ತು. ಆವಾಗ ಜೆ ಸಿ ಬಿ ತಂದು ಅದನ್ನು ಅನ್ಲೋಡ್ ಮಾಡಿ ಅದನ್ನು ಗಾಡಿ ಹೊರ ತಂದರು. ಅದು ಸುಮಾರು ಈಗ ಅರವತ್ನಾಲ್ಕನೇ ಇಸ್ವಿಗೇನ, ಅರವತ್ನಾಲ್ಕೇನೋ ಅರವತ್ತೆರಡು ಇರ್ಬೇಕು I think, ಅರವತ್ನಾಲ್ಕರಾಗೆ ಇದಾಗಿದ್ದು.
ಸೇತುವೆ ನಿರ್ಮಾಣ ಮಾಡೋದು.
ಅವತ್ತಿನಿಂದ ಇವತ್ತಿನವರೆಗೂ ನೋಡ್ರಿ, ಜಂಗಲ್ ನೋಡ್ರಿ, ಆಮೇಲೆ ಇದನ್ನ ಮೂರಿ ನೋಡ್ರಿ, ಕೆಳಗಳ್ದು ಇದಾಗಿರೋದು ಬೀಮು ಅವೆಲ್ಲ ಮನೆ ಕಟ್ಟೋರೆಲ್ಲ ಕೆಳಗೆ ತಗೊಂಡೋಗಿದ್ದಾರೆ. ಇದ್ರ ಕಡೆಗೆ ಯಾರು ತಿರುಗಿ ನೋಡೇ ಇಲ್ಲ. ಇಲ್ಲಿ ಇಂಜಿನಿಯರ್ ಯಾರು ಅನ್ನೋದೇ ಗೊತ್ತಿಲ್ಲ ನಮಗೆ.
ಈಗ ದ್ಯಾಮೇನಹಳ್ಳಿಯಿಂದ ಕಬ್ಬೂರಿಗೆ ಹೋಗೋಕ್ಕೆ ಇರ್ತಕ್ಕಂಥ ಸೇತುವೆ ಇದೊಂದೇ. ಇಲ್ಲಿಂದ ನಮ್ಮೂರಿಂದ ದ್ಯಾಮೇನಹಳ್ಳಿಯಿಂದ ಒಂದು ಐನೂರಿಂದ ಆರುನೂರು ಎಕರೆ ತೋಟ ಇದೆ ಇಲ್ಲಿ. ಯಾರಾದರೂ ಇಲ್ಲಿ ಇದೇ ಸೇತುವೆ ಮೇಲೆ ಅಷ್ಟೇ ಹೋಗ್ಬೇಕು. ಬೇರೆ ಕಡೆ ಹೋಗ್ಬೇಕಂದ್ರೆ ಆಗೋದಿಲ್ಲ. ಒಂದು ಐದಾರು ಐದರಿಂದ ಆರು ಕಿಲೋಮೀಟರ್ ಸುತ್ತರ್ಕೊಂಡು ಹೋಗ್ಬೇಕಾಗತ್ತೆ. ಆಮೇಲೆ ಪ್ರತಿದಿನ ಈಗ ನೀರು ಕಟ್ಟಾಗಿದೆ. ಈಗ ಈ ನೀರು ಕಟ್ಟಾಗಿರೋದ್ರಿಂದ ಈಗ ಏನಾದರೂ ಮಾಡಿ ಸ್ವಲ್ಪ ಇದನ್ನ ದುರಸ್ತಿ ಮಾಡಿದರೆ, ಎಲ್ಲ ಹೊಸ ಸೇತುವೆ ನಿರ್ಮಾಣ ಮಾಡಿದರೆ ಮುಂದೆ ನೀರು ಬಿಡೋದ್ರೊಳಗೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಜೀವ ಕೈ ಹಿಡ್ಕೊಂಡು ಜನ ಓಡಾಡಬೇಕಾಗುತ್ತೆ. ಆದಷ್ಟು ಭಾಳ ಬೇಗ ಜಲ್ದಿ ಇದನ್ನ ದುರಸ್ತಿ ಮಾಡಿಕೊಡ್ಬೇಕಂತಾಗಿ ತಮ್ಮಲ್ಲಿ ಕೇಳಿಕೊಳ್ತಿದ್ದೆ.
ಒಟ್ಟಿನಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಭದ್ರಾ ನಾಲೆಗೆ ಜಲಾಶಯದಿಂದ ನೀರು ಹರಿಯಲಿದ್ದು, ಅಷ್ಟರೊಳಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸೇತುವೆ ದುರಸ್ತಿ ಮಾಡಿಸುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.